ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಂ ವಂದೇ ಮಂತಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ವಿಷಯ: ಸ್ವರ್ಗದಲ್ಲಿ ನಹುಷನ ಆಳ್ವಿಕೆ, ನಹುಷನಿಗೆ ಇಂದ್ರಾಣಿಯ ಮೋಹ, ನಹುಷನಿಗೆ ಅಗಸ್ತ್ಯರ ಶಾಪ ಮತ್ತು ಇಂದ್ರನ ಆಗಮನದ ವೈಜ್ಞಾನಿಕ ಚಿಂತನೆ. ಕಥೆಯ ಸಾರಾಂಶವನ್ನು ನೋಡೋಣ. ಇಂದ್ರನ ನಿರ್ಲಕ್ಷ್ಯದಿಂದ ಬೃಹಸ್ಪತ್ಯಾಚಾರ್ಯರು ಅಂತರ್ಧಾನರಾಗ್ತಾರೆ. ಇಂದ್ರನು ವಿಶ್ವರೂಪರ ಪಕ್ಷಪಾತವನ್ನು ಅರಿತು ಅವರನ್ನು ಕೊಲ್ತಾನೆ. ಇಂದ್ರನು ದಧೀಚಿಯ ಮೂಳೆಗಳಿಂದ ಮಾಡಿದ ವಜ್ರಾಯುಧದಿಂದ ವೃತ್ರಾಸುರನನ್ನು ಕೊಲ್ತಾನೆ. ಈ ಮೂರು ವಿಷಯಗಳನ್ನು ಮೂರು ಪ್ರತ್ಯೇಕ ವಿಶ್ಲೇಷಣೆಯಲ್ಲಿ ಹಿಂದೆ ನೋಡಿದ್ವಿ. ಅದರ ಮುಂದುವರೆದ ಕಥೆಯನ್ನು ಈಗ ನೋಡೋಣ. ಬ್ರಹ್ಮಹತ್ಯ ದೋಷ ಬಂದ ಇಂದ್ರನು ಈಶಾನ ಕೋನಸ್ಥಿತ ಮಾನಸ ಸರೋವರದ ಕಮಲನಾಳವನ್ನು ಸೇರಿದಾಗ ನಹುಷನು ತನ್ನ ವಿದ್ಯಾಬಲ ಮತ್ತು ತಪೋಬಲದಿಂದ ಸ್ವರ್ಗವನ್ನು ಆಳ್ತಾನೆ. ನಹುಷನು ಐಶ್ವರ್ಯ ಮದದಿಂದ ಅಂಧನಾಗಿ ತಾನೇ ಇಂದ್ರನೆಂದು ತನ್ನ ವಾಮಾಂಗವನ್ನು ಅಲಂಕರಿಸಲು ಇಂದ್ರಾಣಿಗೆ ಹೇಳ್ತಾನೆ. ಇಂದ್ರಾಣಿಯು ದುಃಖಿತಳಾಗಿ ಈ ವಿಷಯವನ್ನು ಬೃಹಸ್ಪತ್ಯಾಚಾರ್ಯರಿಗೆ ಹೇಳಿದಾಗ ಅವರು ನಹುಷನು ಋಷಿಗಳು ಹೊತ್ತ ಪಲ್ಲಕ್ಕಿಯಲ್ಲಿ ಬಂದರೆ ನೀನು ಸೇವೆ ಮಾಡುವೆ ಅಂತ ಅವನಿಗೆ ಹೇಳೆಂದು ತಿಳಿಸ್ತಾರೆ. ನಹುಷನು ಒಪ್ಪಿಕೊಂಡು ಅಗಸ್ತ್ಯಾದಿ ಋಷಿಗಳಿಂದ ಹೊರಲ್ಪಟ್ಟ ಪಲ್ಲಕ್ಕಿಯಲ್ಲಿ ಕುಳಿತು ಹೊರಡ್ತಾನೆ. ಋಷಿಗಳು ಬೇಗ ನಡೆಯಲೆಂದು ಮಾರ್ಗದಲ್ಲಿ ಸರ್ಪ ಸರ್ಪವೆನ್ನುತ್ತಾ ಅವರಿಗೆ ತನ್ನ ಕಾಲಿನಿಂದ ಸ್ಪರ್ಶ ಮಾಡ್ತಾನೆ. ಅಗಸ್ತ್ಯರು ಸಿಟ್ಟಿನಿಂದ ನೀನೇ ಸರ್ಪವಾಗೆಂದು ಶಾಪ ಕೊಡಲು ನಹುಷನು ಇಂದ್ರಾಣಿಯ ಕೌಶಲದಿಂದ ತಿರ್ಯಕ್ ಯೋನಿಯಲ್ಲಿ ಅಜಗರನಾಗಿ ಬೀಳ್ತಾನೆ. ಆ ಸಮಯದಲ್ಲಿ ಇಂದ್ರನು ಶ್ರೀಹರಿಯನ್ನು ಆರಾಧಿಸಿ ಬ್ರಹ್ಮಹತ್ಯ ದೋಷ ಕಳೆದುಕೊಳ್ತಾನೆ. ಋಷಿಗಳು ಇಂದ್ರನನ್ನು ಮತ್ತೆ ಸ್ವರ್ಗಕ್ಕೆ ಕರ್ಕೊಂಡು ಬರ್ತಾರೆ. ಇಂದ್ರನು ಶ್ರೀಹರಿಯನ್ನು ಆರಾಧಿಸಲು ಸಕಲ ಪಾಪಗಳು ನಾಶವಾಗಿ ಸೂರ್ಯನಂತೆ ಪ್ರಕಾಶಿಸ್ತಾನೆ. ವೈಜ್ಞಾನಿಕ ದೃಷ್ಟಿಯಿಂದ ಈ ಕಥೆಯನ್ನು ನೋಡೋಣ. ಇಂದ್ರನಿಲ್ಲದ ಸ್ವರ್ಗದಲ್ಲಿ ನಹುಷನ ಆಳ್ವಿಕೆ. ಇಂದ್ರನಿಲ್ಲದಿದ್ದರೂ ಸ್ವರ್ಗದಲ್ಲಿ ಕ್ರಿಯೆ ನಡೆಯಬೇಕು. ಅಂದರೆ ಇಮ್ಯೂನ್ ಡಿಫಿಷಿಯನ್ಸಿ ಇದ್ದರೂ ದೇಹದಲ್ಲಿ ಕಾರ್ಯ ನಡೆಯಬೇಕು. ಪ್ರತಿರಕ್ಷಣಾ ವ್ಯವಸ್ಥೆಗೆ ಪೂರಕ ವ್ಯವಸ್ಥೆ ಒಂದು ಇದೆ. ಅಂದರೆ ಇಮ್ಯೂನ್ ಸಿಸ್ಟಮ್ಗೆ ಕಾಂಪ್ಲಿಮೆಂಟ್ ಸಿಸ್ಟಮ್ ಒಂದು ಇದೆ. ಆ ಪೂರಕ ವ್ಯವಸ್ಥೆಗೆ, ಕಾಂಪ್ಲಿಮೆಂಟ್ ಸಿಸ್ಟಮ್ಗೆ ಮುಖ್ಯವಾಗಿ ಎರಡು ಪಥಗಳು, ಕ್ಲಾಸಿಕಲ್ ಪಾತ್ವೆ ಮತ್ತು ಆಲ್ಟರ್ನೇಟಿವ್ ಪಾತ್ವೆ.
ಕ್ಲಾಸಿಕಲ್ ಪಾತ್ವೆ ಅಂತರ್ಗತ ಪ್ರತಿರಕ್ಷಣೆ ಮತ್ತು ಹೊಂದಿಸಿದ ಪ್ರತಿರಕ್ಷಣೆ ನಡುವಿನ ಸೇತುವೆಯಾಗಿರುತ್ತೆ. ಇನ್ನೇಟ್ ಇಮ್ಯುನಿಟಿ ಮತ್ತು ಅಡಾಪ್ಟಿವ್ ಇಮ್ಯುನಿಟಿ ನಡುವಿನ ಬ್ರಿಡ್ಜ್ ಆಗಿರುತ್ತೆ. ಕ್ಲಾಸಿಕಲ್ ಪಾತ್ವೆ ಪ್ರತಿಜನಕ ಪ್ರತಿಕಾಯ ಪ್ರತಿರಕ್ಷಣಾ ಸಂಕೀರ್ಣಗಳಿಂದ ಆ್ಯಂಟಿಜನ್ ಆ್ಯಂಟಿಬಾಡಿ ಇಮ್ಯೂನ್ ಕಾಂಪ್ಲೆಕ್ಸ್ನಿಂದ ಪ್ರಚೋದಿಸಲ್ಪಡುತ್ತೆ, ಇನಿಷಿಯೇಟ್ ಆಗುತ್ತೆ. ಕ್ಲಾಸಿಕಲ್ ಪಾತ್ವೆಯ ಕಾರ್ಯನಿರ್ವಹಣೆ ಮತ್ತು ನಿಯಂತ್ರಣವೇ ಇಂದ್ರಾಣಿ. ನಹುಷ ಅಂದರೆ ಅದೇ ತಳಿಗೆ ಸೇರಿದವನು ಅಂತ. ಅಂದರೆ ಇಮ್ಯೂನ್ ಸಿಸ್ಟಮ್ನಲ್ಲಿ ಕಾಂಪ್ಲಿಮೆಂಟ್ ಸಿಸ್ಟಮ್ನ ಆಲ್ಟರ್ನೇಟಿವ್ ಪಾತ್ವೆಯ ಆ್ಯಕ್ಟಿವೇಶನ್ ಮತ್ತು ಫಂಕ್ಷನಿಂಗ್ಗೆ ನಹುಷ. ಆಲ್ಟರ್ನೇಟಿವ್ ಪಾತ್ವೆ ಸಕ್ರಿಯಗೊಳಿಸಲು, ಆ್ಯಕ್ಟಿವೇಟ್ ಮಾಡಲು ನಿರ್ದಿಷ್ಟ ರೀತಿಯ ಸಂಯುಕ್ತಗಳ, ಸ್ಪೆಸಿಫಿಕ್ ಟೈಪ್ ಆಫ್ ಕಾಂಪೌಂಡ್ಸ್ಗಳ ಅಗತ್ಯ ಇರುತ್ತೆ ಹೊರತು ಪ್ರತಿಜನಕ ಪ್ರತಿಕಾಯ ಸಂವಹನಗಳಲ್ಲ, ಆ್ಯಂಟಿಜನ್ ಆ್ಯಂಟಿಬಾಡಿ ಇಂಟರಾಕ್ಷನ್ಸ್ ಅಲ್ಲ. C3 ಟಿಕೋವರ್ ಎಂದು ಕರೆಯಲ್ಪಡುವ ಪ್ರಕ್ರಿಯೆಯಿಂದ, ಪ್ರಾಸೆಸ್ನಿಂದ ಆಲ್ಟರ್ನೇಟಿವ್ ಪಾತ್ವೆ ಸ್ವಯಂ ಸಕ್ರಿಯಗೊಳ್ಳುವ ಸಾಮರ್ಥ್ಯ ಹೊಂದಿರುತ್ತೆ, ಆಟೋ ಆಕ್ಟಿವೇಶನ್ ಎಬಿಲಿಟಿ ಹೊಂದಿರುತ್ತೆ. ನಹುಷ ತಾನೇ ಇಂದ್ರನೆಂದು ಇಂದ್ರಾಣಿಯನ್ನು ತನ್ನ ವಾಮಾಂಗವನ್ನು ಸೇರಲು ಹೇಳುವುದು ಅಂದರೆ ಏನು? ಕಾಂಪ್ಲಿಮೆಂಟ್ ಸಿಸ್ಟಮ್ನಲ್ಲಿ C3 ಪರಿವರ್ತನೆ ಆಗಿ C3 ಪರಿವರ್ತನೆಯಿಂದ C5 ಪರಿವರ್ತನೆ ಆದಾಗ ಕಾಂಪ್ಲಿಮೆಂಟ್ ಸಿಸ್ಟಮ್ ರೋಗಕಾರಕಗಳನ್ನು ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗೆ ಕೊಟ್ಟು ಕೊಲ್ಲುತ್ತೆ. ಇದು ಕಾಂಪ್ಲಿಮೆಂಟ್ ಸಿಸ್ಟಮ್ನಲ್ಲಿ ಕ್ಲಾಸಿಕಲ್ ಪಾತ್ವೆ ಮತ್ತು ಆಲ್ಟರ್ನೇಟಿವ್ ಪಾತ್ವೆ ಎರಡರಲ್ಲೂ ಇದೇ ರೀತಿಯಲ್ಲಿ ನಡೆಯುತ್ತೆ. ಆದರೆ ಈ ಎರಡರಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ. ಆ ವ್ಯತ್ಯಾಸವನ್ನು ಏನು ಅಂತ ನೋಡೋಣ. ಇದು ಸ್ವಲ್ಪ ಕ್ಲಿಷ್ಟಕರ ವಿವರಣೆ, ಆದ್ದರಿಂದ ಚಿತ್ರವನ್ನು ನೋಡಿ ಅರ್ಥೈಸೋಣ. ಚಿತ್ರ ನೋಡ್ಬೋದು ನೀವು. ಚಿತ್ರದ ಮಧ್ಯದಲ್ಲಿ ಕ್ಲಾಸಿಕಲ್ ಪಾತ್ವೆ ಮತ್ತು ಆಲ್ಟರ್ನೇಟಿವ್ ಪಾತ್ವೆಗಳ ಕ್ರಿಯಾ ವಿವರಣೆಯ ಹಂತವನ್ನು ಸೂಚಿಸಿದೆ. ಕ್ಲಾಸಿಕಲ್ ಪಾತ್ವೆಯಲ್ಲಿ ಮೈಕ್ರೋಬ್ಗಳು ಪತ್ತೆಯಾದಾಗ, ಅಂದರೆ ಕ್ಲಾಸಿಕಲ್ ಪಾತ್ವೆ ಕೆಳಗೆ ನಿಮಗೊಂದು ಮೈಕ್ರೋಬ್ ಬ್ಲಾಕ್ ಕಾಣುತ್ತೆ. ಆ ಮೈಕ್ರೋಬ್ಗಳು ಪತ್ತೆಯಾದಾಗ C1 protein ಕಾಂಪ್ಲೆಕ್ಸ್ನಿಂದ IgG antibody ಉತ್ಪತ್ತಿಯಾಗತ್ತೆ. ನಂತರ C1ನಿಂದ C4 ಮತ್ತು C2 ಕಾಂಪೊನೆಂಟ್ಗಳು ಆಗುತ್ತೆ. C4ನಿಂದ C4b ಮತ್ತು C2 ಇಂದ C2a ಆಗುತ್ತೆ. C4b ಮತ್ತು 2aಗಳಿಂದ C3 ಪರಿವರ್ತನೆ ಆಗುತ್ತೆ. C3 ಇಂದ C3b ಮತ್ತು C3a ಆಗುತ್ತೆ. C4b, 2a ಮತ್ತು C3a ಇಂದ C5 ಪರಿವರ್ತನೆ ಆಗುತ್ತೆ.
ಕ್ಲಾಸಿಕಲ್ ಪಾತ್ವೆಯಲ್ಲಿ ಅಂತರ್ಗತ ಅಥವಾ ಹೊಂದಿಸಿದ ಪ್ರತಿರಕ್ಷಣೆ, ಇನ್ನೇಟ್ ಅಥವಾ ಅಡ್ಯಾಪ್ಟಿವ್ ಇಮ್ಯುನಿಟಿ ಇದ್ದು ಪ್ರತಿರಕ್ಷಣಾ ವ್ಯವಸ್ಥೆ ಬಲಶಾಲಿಯಾಗಿದ್ದರೆ ಮಾತ್ರ IgG antibody ಉತ್ಪತ್ತಿಯಾಗತ್ತೆ. ಅಂದರೆ ಇಂದ್ರನಿದ್ದರೆ ಮಾತ್ರ ಇಂದ್ರಾಣಿ ಕ್ರಿಯಾತ್ಮಕಳು, ಇಲ್ಲದಿದ್ದರೆ ನಿಷ್ಕ್ರಿಯಳು. ಈಗ ಆಲ್ಟರ್ನೇಟಿವ್ ಪಾತ್ವೆಯನ್ನು ನೋಡೋಣ. ಆಲ್ಟರ್ನೇಟಿವ್ ಪಾತ್ವೆಯಲ್ಲಿ ಮೈಕ್ರೋಬ್ಗಳು ಪತ್ತೆಯಾದಾಗ C3 ಎನ್ನುವ ಬೈಂಡಿಂಗ್ ಕಾಂಪ್ಲಿಮೆಂಟ್ನಿಂದ C3b ಉತ್ಪತ್ತಿಯಾಗಿ C3b ಮತ್ತು BB ಇಂದ C3 ಪರಿವರ್ತನೆ ಆಗುತ್ತೆ. C3b, BB ಮತ್ತು C3b ಇಂದ C5 ಪರಿವರ್ತನೆ ಆಗುತ್ತೆ. ಆಲ್ಟರ್ನೇಟಿವ್ ಪಾತ್ವೆಯಲ್ಲಿ ಪ್ರತಿಜನಕ ಪ್ರತಿಕಾಯ ಪ್ರತಿಕ್ರಿಯೆ ಇಲ್ಲದೆ, ಆ್ಯಂಟಿಜನ್ ಆ್ಯಂಟಿಬಾಡಿ ರಿಯಾಕ್ಷನ್ಸ್ ಇಲ್ಲದೆ C3 C5 ಪರಿವರ್ತನೆ ಆಗತ್ತೆ. ಇದೇ ನಹುಷನ ವಿದ್ಯಾಬಲ ಮತ್ತು ತಪೋಬಲದಿಂದ ಸ್ವರ್ಗವನ್ನು ಆಳೋದು ಅಂದರೆ. ಆಲ್ಟರ್ನೇಟಿವ್ ಪಾತ್ವೆಯಲ್ಲಿ C1, C2, C2A ಮತ್ತು C4, C4A ಇಲ್ಲದೆ ವಾಮ ಮಾರ್ಗದಲ್ಲಿ C3 C5 ಪರಿವರ್ತನೆ ಆಗತ್ತೆ. ಅಂಥ ವಾಮ ಮಾರ್ಗದಲ್ಲಿ ಆದ C3 C5 ಪರಿವರ್ತನೆಯೇ ನಹುಷನ ವಾಮಾಂಗ, short component of alternative pathway. ಇಂದ್ರನಿಲ್ಲದೆ C3 ಮತ್ತು C5 ಆಗುವುದರಿಂದ ಸಕ್ರಿಯೆಯಾದ ಪ್ರತಿರಕ್ಷಣಾ ವ್ಯವಸ್ಥೆ, ಆಕ್ಟಿವ್ ಇಮ್ಯೂನ್ ಸಿಸ್ಟಮ್ ಇಲ್ಲದೆ C3 ಮತ್ತು C5 ಆಗುವುದರಿಂದ ತನ್ನನ್ನೇ ಇಂದ್ರನೆಂದು ಭಾವಿಸಲು ಹೇಳಿ ತನ್ನ ವಾಮಾಂಗವಾದ C3 ಮತ್ತು C5 ಪರಿವರ್ತನೆಯನ್ನು ಸೇರಲು ಇಂದ್ರಾಣಿಗೆ ಹೇಳ್ತಾನೆ. ಹಾಗೆ ಇಂದ್ರಾಣಿ ನಹುಷನ ವಾಮಾಂಗ ಸೇರಿದರೆ ಅವಳು C3 ಇಂದ C5 ಪರಿವರ್ತನೆ ಮಾಡುತ್ತಾ ರೋಗಕಾರಕಗಳನ್ನು ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗೆ ಕೊಡಬಹುದು ಅಂತ. ಅಂದರೆ ಕ್ಲಾಸಿಕಲ್ ಪಾತ್ವೆ ಕೂಡ C3 C5 ಪರಿವರ್ತನೆ ಮಾಡುತ್ತಾ ರೋಗಕಾರಕಗಳನ್ನು ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗೆ ಕೊಟ್ಟು ಕೊಲ್ಲಬಹುದು ಅಂತ. ಇಂದ್ರಾಣಿ ಬೃಹಸ್ಪತ್ಯಾಚಾರ್ಯರ ಸಂವಾದ ಮತ್ತು ಅಗಸ್ತ್ಯರ ಶಾಪ. ಅಂತರ್ಗತ ಅಥವಾ ಹೊಂದಿಸಿದ ಪ್ರತಿರಕ್ಷಣೆ ಇದ್ದು ಪ್ರತಿರಕ್ಷಣಾ ವ್ಯವಸ್ಥೆ ಬಲಶಾಲಿಯಾಗಿದ್ದರೆ, ಇನ್ನೇಟ್ ಅಥವಾ ಅಡಾಪ್ಟಿವ್ ಇಮ್ಯುನಿಟಿ ಇದ್ದು ಇಮ್ಯೂನ್ ಸಿಸ್ಟಮ್ ಇಂಟ್ಯಾಕ್ಟ್ ಆಗಿದ್ದರೆ ಕ್ಲಾಸಿಕಲ್ ಪಾತ್ವೆ ಕ್ರಿಯಾತ್ಮಕ. ಹೊಂದಿಸಿದ ಪ್ರತಿರಕ್ಷಣೆಯನ್ನು, ಅಡಾಪ್ಟಿವ್ ಇಮ್ಯುನಿಟಿಯನ್ನು ನಿಯಂತ್ರಿಸುವ ವಿಶ್ವರೂಪರು ಇಲ್ಲದಾಗಿ ಅಂತರ್ಗತ ಪ್ರತಿರಕ್ಷಣೆಯ ಇನ್ನೇಟ್ ಇಮ್ಯುನಿಟಿಯ ನಿಯಂತ್ರಕರಾದ ಬೃಹಸ್ಪತ್ಯಾಚಾರ್ಯರಿಗೆ ಇಂದ್ರಾಣಿ ವಿಷಯ ಹೇಳ್ತಾಳೆ. ಅಂದರೆ ಆಲ್ಟರ್ನೇಟಿವ್ ಪಾತ್ವೆ ಕ್ಲಾಸಿಕಲ್ ಪಾತ್ವೆಯನ್ನು C3 C5 ಪರಿವರ್ತನೆಗೆ ಸೇರಿಸಿಕೊಳ್ಳಬೇಕೆಂಬ ಪ್ರಯತ್ನವನ್ನು ಇನ್ನೇಟ್ ಇಮ್ಯುನಿಟಿ ಫಂಕ್ಷನಿಂಗ್ ಮತ್ತು ರೆಗ್ಯುಲೇಷನ್ಗೆ ಕ್ಲಾಸಿಕಲ್ ಪಾತ್ವೆ ತಿಳಿಸುತ್ತೆ. ಕ್ರಿಯಾತ್ಮಕ ಬದಲಾವಣೆ ಮೆದುಳಿನ ಪ್ರಚೋದಕಗಳಿಂದ ಬರಬೇಕು, ಫಂಕ್ಷನಲ್ ಚೇಂಜ್ ಬ್ರೈನ್ ಸ್ಟಿಮ್ಯುಲಸ್ನಿಂದ ಬರಬೇಕು. ಆದ್ದರಿಂದ ಬೃಹಸ್ಪತ್ಯಾಚಾರ್ಯರು ನಹುಷನನ್ನು ಋಷಿಗಳು ಹೊತ್ತ ಪಲ್ಲಕ್ಕಿಯಲ್ಲಿ ಬರಲು ಹೇಳ್ತಾರೆ. ಋಷಿಗಳು ಅಂದರೆ ಮೆದುಳಿನ ಪ್ರಚೋದಕಗಳು, ಬ್ರೈನ್ ಸ್ಟಿಮ್ಯುಲಸ್ಗಳು. ಕಡಿಮೆ ಸಕ್ರಿಯೆಯಾಗಿರಬೇಕಾದ, ಲೋ ಆಕ್ಟಿವ್ ಆಗಿರಬೇಕಾದ ಆಲ್ಟರ್ನೇಟಿವ್ ಪಾತ್ವೆ ಹೆಚ್ಚು ಸಕ್ರಿಯೆಯಾದಾಗ, ಹೈಪರ್ ಆಕ್ಟಿವ್ ಆದಾಗ ಅಗಸ್ತ್ಯ ಮುನಿಗಳು ಶಾಪ ಕೊಡ್ತಾರೆ. ಚಲನೆ ಇಲ್ಲದ್ದಕ್ಕೆ ಚಲನೆ ಕೊಡುವವರು ಅಗಸ್ತ್ಯರು. ನಿಶ್ಚಲನಾಗಿ ಕೂತ ನಹುಷನನ್ನು ಚಲನೆ ಕೊಟ್ಟು ಹೊರಕ್ಕೆ ಕಳಿಸಿದವರು ಮತ್ತು ನಿಶ್ಚಲನಾಗಿ ಮಾನಸ ಸರೋವರದ ಕಮಲನಾಳವನ್ನು ಸೇರಿದಾಗ ಇಂದ್ರನಿಗೆ ಚಲನೆ ಕೊಟ್ಟು ಒಳಕ್ಕೆ ತಂದವರು ಅಗಸ್ತ್ಯರು. ಅಂದರೆ ಕ್ಲಾಸಿಕಲ್ ಪಾತ್ವೆಯ ಕೌಶಲದಿಂದ ಅಥವಾ ಅಲರ್ಟ್ನೆಸ್ನಿಂದ ಮೆದುಳಿನ ಪ್ರಚೋದಕಗಳು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಗುಣಮುಖವಾಗಿಸಿ ಆಲ್ಟರ್ನೇಟಿವ್ ಪಾತ್ವೆಯನ್ನು ನಿಷ್ಕ್ರಿಯಗೊಳಿಸುತ್ತೆ, ಡಿಆಕ್ಟಿವೇಟ್ ಮಾಡುತ್ತೆ. ಅಗಸ್ತ್ಯರ ಶಾಪದಿಂದ ಓವರ್ ಆಕ್ಟಿವ್ ಆದ ನಹುಷ ಅಜಗರ ಯೋನಿಯಲ್ಲಿ ಹುಟ್ಟುತ್ತಾನೆ. ಅಂದರೆ ಬಹುತೇಕ ಜೀವಿಗಳಲ್ಲಿ C3 C5 ರಕ್ಷಣಾತ್ಮಕ ಉದ್ದೇಶದಿಂದ ಕೆಲಸ ಮಾಡುತ್ತೆ, ಡಿಫೆನ್ಸಿವ್ ಪರ್ಪಸ್ನಿಂದ ಕೆಲಸ ಮಾಡುತ್ತೆ. ಆದರೆ ಒಂದು ಜಾತಿಯ ಬೇಟೆಯಾಡುವ ಪ್ರಾಣಿಯಲ್ಲಿ C3 C5 ಆಕ್ರಮಣಕಾರಿಯಾಗಿ ಬೇಟೆಯನ್ನು ದಿಗ್ಭ್ರಾಂತಗೊಳಿಸುತ್ತೆ ಅಥವಾ ಎಚ್ಚರ ತಪ್ಪಿಸುತ್ತೆ. ಆ ಪ್ರಾಣಿಗಳ ಬುಡಕಟ್ಟೆ ವಿಷ ಕಾರುವ ಸರ್ಪಗಳು. ಅಂಥ ಸರ್ಪಗಳ ವಿಷದಲ್ಲಿ C3 C5 ಸೇರಿಕೊಂಡಿದೆ. ಇದೇ ನಹುಷನಿಗೆ ಅಗಸ್ತ್ಯರು ಕೊಟ್ಟ ಅಜಗರ ಯೋನಿಯ ಶಾಪ. ಇಲ್ಲಿಗೆ ಸಂಕ್ಷಿಪ್ತವಾಗಿ ಪ್ರತಿರಕ್ಷಣಾ ವ್ಯವಸ್ಥೆಯ 4 ಹಂತಗಳನ್ನು ನೋಡಿದ್ವಿ. ಮೊದಲನೇದು ಬೃಹಸ್ಪತ್ಯಾಚಾರ್ಯರ ಕಥೆಯಲ್ಲಿ ಅಂತರ್ಗತ ಪ್ರತಿರಕ್ಷಣೆ, ಇನ್ನೇಟ್ ಇಮ್ಯುನಿಟಿ. ಎರಡನೇದು ವಿಶ್ವರೂಪರ ಕಥೆಯಲ್ಲಿ ಹೊಂದಿಸಿದ ಪ್ರತಿರಕ್ಷಣೆ, ಅಡ್ಯಾಪ್ಟಿವ್ ಇಮ್ಯುನಿಟಿ. ಮೂರನೇದು ದಧೀಚಿ ಋಷಿಗಳ ಕಥೆಯಲ್ಲಿ ಮೂಳೆ ಮಜ್ಜೆ ಕಸಿಯಿಂದ ಪ್ರತಿರಕ್ಷಣಾ ವ್ಯವಸ್ಥೆಯ ಪುನರ್ನಿರ್ಮಾಣ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ನಿಂದ ಇಮ್ಯೂನ್ ಸಿಸ್ಟಮ್ ರೀಕಾನ್ಸ್ಟಿಟ್ಯೂಷನ್. ಮತ್ತು ನಾಲ್ಕನೇದು ನಹುಷನ ಕಥೆಯಿಂದ ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿ ಪೂರಕ ವ್ಯವಸ್ಥೆಯ ಕ್ಲಾಸಿಕಲ್ ಪಾತ್ವೆ ಮತ್ತು ಆಲ್ಟರ್ನೇಟಿವ್ ಪಾತ್ವೆ. ಇಮ್ಯೂನ್ ಸಿಸ್ಟಮ್ನಲ್ಲಿ ಕಾಂಪ್ಲಿಮೆಂಟ್ ಸಿಸ್ಟಮ್ನ ಕ್ಲಾಸಿಕಲ್ ಪಾತ್ವೆ ಮತ್ತು ಆಲ್ಟರ್ನೇಟಿವ್ ಪಾತ್ವೆ.
ಪುರಾಣದ ಈ ಅದ್ಭುತ ಕಥೆಯು ನಮಗೆ ಬರೀ ನೈತಿಕ ಪಾಠವನ್ನಲ್ಲದೆ ಕಾಂಪ್ಲಿಮೆಂಟ್ ಸಿಸ್ಟಮ್ನ ಕ್ಲಾಸಿಕಲ್ ಪಾತ್ವೆ ಮತ್ತು ಆಲ್ಟರ್ನೇಟಿವ್ ಪಾತ್ವೆಗಳ ಗಹನವಾದ ವಿಜ್ಞಾನವನ್ನು ತಿಳಿಸುತ್ತೆ. ಶ್ರೀ ವೇದವ್ಯಾಸರ ಕೃತಿಗಳು ಇಡೀ ವಿಜ್ಞಾನ ಸಮುದಾಯಕ್ಕೆ ಉಲ್ಲೇಖಗಳಾಗಿ, ಅಂದರೆ ಸಿಟೇಷನ್ಸ್ಗಳಾಗಿ ನಿಲ್ಲುತ್ತೆ. ಆದರೆ ಅದು ನಮಗೆ ಅರ್ಥ ಆಗಬೇಕಷ್ಟೆ. ಪುರಾಣಗಳ ಮಹತ್ವವನ್ನು ತಿಳಿಸಿಕೊಟ್ಟ ವೈಜ್ಞಾನಿಕ ಶಾಸ್ತ್ರಜ್ಞರಾದ ಶ್ರೀ madhvacharya ರಿಗೆ ಹಾಗೂ ಮಧ್ವಂತರ್ಗತ ಶ್ರೀ ಕೃಷ್ಣ ಪರಮಾತ್ಮನಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಮ್ಮೊಳಗೆ ಮತ್ತು ಹೊರಗಿರುವ ದೈವಿಕ ವಿನ್ಯಾಸವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಲಿತು ಅರ್ಥೈಸಲು ಜ್ಞಾನ ಮತ್ತು ಭಕ್ತಿಯನ್ನು ಬೇಡುತ್ತಾ ಈ ಮಾತುಗಳನ್ನು ಮುಗಿಸ್ತೀನಿ. ಕೃಷ್ಣಾರ್ಪಣಮಸ್ತು. ಕೃಷ್ಣಂ ವಂದೇ ಜಗದ್ಗುರುಂ.